ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ, ಕೇಳೋದ್ರಲ್ಲಿ ತಪ್ಪಿಲ್ಲ.
ಯಾರು ಕೇಳ್ಬೋದಾ ಸರ್? ಕೇಳ್ಬೋದು ಸರ್.
ಈಗ ನೋಡ್ರಿ, ಬಿ ಜೆ ಪಿಲೂ ಕೇಳ್ತಾವ್ರೆ, ಅದನ್ನ ಯಾಕೆ ನೀವು ಮಾತಾಡಲ್ಲ? ನಾವೇ ಇನ್ನು ಹದಿನೈದು ದಿನಕ್ಕೆ ಮುಖ್ಯಮಂತ್ರಿ ಆಗೋಯ್ತೀವಿ ಅಂತ ಒಬ್ರು ಅಂತಾರೆ, ಜೆ ಡಿ ಎಸ್ ಅವರಂತೆ ನಾನೇ ಬಂದ್ಬಿಡ್ತೀನಿ ಹತ್ತು ದಿನಕ್ಕೆ ಅಂತ ಅಂತಾರೆ. ಯಾಕೆ ಇದೆಲ್ಲ ಅಂತ ಅಂದರೆ ಅವರವರ ಪಕ್ಷವನ್ನು ಉಳಿಸ್ಕೊಳ್ಳಿಕ್ಕೆ ತಂತ್ರಗಾರಿಕೆ ಅಷ್ಟೇ ಹೊರತು ಬೇರೆ ಯಾವುದೂ ಸಾಧ್ಯ ಇಲ್ಲ. ಇವತ್ತು ಸ್ಪಷ್ಟ ಬಹುಮತದೊಂದಿಗೆ ನೂರ ಮೂವತ್ತ ಐದು ಸ್ಥಾನಗಳನ್ನು ಕಾಂಗ್ರೆಸ್ ಪಕ್ಷ ಗೆದ್ದಿದೆ. ಪಕ್ಷೇತರರು ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿ ನಮ್ಮ ಜೊತೆ ಇದ್ದಾರೆ. ಸೊ ಹಾಗಾಗಿ ಇದರಲ್ಲಿ ಗೊಂದಲಗಳು ಕೇವಲ ಮಾಧ್ಯಮಗಳಿಗೆ ಹೊರತು, ಮಾಧ್ಯಮಗಳಿಗೆ ಸುದ್ದಿ ಸಿಗಬೇಕು ಅಂತಲೇ ಹೊರತು ಪಕ್ಷದಲ್ಲಿ ಯಾವುದೂ ಇಲ್ಲ ನಾನು ಗೊತ್ತಿದ್ದಾಗ.